ಡಾಲಿ ಅವ್ರ ತೊಡೆ ಮೇಲೆ ನೀವು ಕೂತ್ಕೋಬೇಕು, ನೀವು ಕಿಸ್ ಮಾಡಬೇಕು, is possible ಏನು ಅನ್ಸ್ಲಿಲ್ವಾ?
ಏನ್ ಬರಲ್ವಾ ಅಂತ ಆ ಥರ ಇತ್ತು ಅವ್ರಿಗೆ. ಆ ಸಿಟ್ಟಿಗೆ ನಾನು ಕೊಡ್ತೀನಿ ಅಂತ ಕಿಸ್ ಮಾಡಿರೋದು.
ಇಂಡಸ್ಟ್ರಿಯಲ್ಲಿ ಎಷ್ಟರ ಮಟ್ಟಿಗೆ ಮಡಿವಂತಿಕೆ ಅನ್ನೋದು ವರ್ಕ್ ಆಗುತ್ತೆ?
ಮಡಿವಂತಿಕೆ ಅಂದ್ರೆ ಏನು? ನಮ್ಮ ಇಷ್ಟ ಅಲ್ವಾ ಅದು.
ಆಗಲ್ಲ ಅಂತ ಅಂದ್ರೆ ಸಿನಿಮಾ ಯಾಕೆ ಬರಬೇಕು ಅನ್ನೋ ಪ್ರಶ್ನೆ.
ಆ ಕ್ಯಾರೆಕ್ಟರ್ಗೆ ಏನೇನ್ ಕೊಡ್ಬೇಕು ಅದನ್ನ ನಾನು ಕೊಡ್ಲೇಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಅಲ್ಲಿ ಅವ್ರು ಏನ್ ಹೇಳಿದ್ರು ನಾನು ಇಲ್ಲ ಅಂತ ಹೇಳೋ ಪ್ರಶ್ನೆನೇ ಇಲ್ಲ.
ಆದ್ರೆ Anita Bhat ಸ್ಟಿಲ್ ಇವಾಗ್ಲೂ ಕೂಡ ಬ್ಯಾಟಿಂಗ್ ಆಡ್ತಾನೇ ಇದ್ದಾರೆ.
ನನಗೆ ಹೀರೋ ಜೊತೆ ನಾನು ಪಕ್ಕದಲ್ಲಿ ನಿಂತ್ಕೋಬೇಕು ಅನ್ನೋಂಥದ್ದು ಕ್ಯಾರೆಕ್ಟರ್ ಬೇಡ.
ಡಾಲಿ ಅವ್ರ ತೊಡೆ ಮೇಲೆ ನೀವು ಕೂತ್ಕೋಬೇಕು, ನೀವು ಕಿಸ್ ಮಾಡಬೇಕು ಅಂದಾಗ ನಿಮಗೆ ಆ ಕ್ಷಣ ಅನ್ಸಿದ್ದು ಹೇಗೆ? ಅಂದ್ರೆ ಸಡನ್ ಆಗಿ is possible ಏನು ಅನ್ಸ್ಲಿಲ್ವಾ?
ಏನೂ ಅನ್ನಿಸ್ಲಿಲ್ಲ. ನಗು ಬಂತು ನನಗೆ ಒಂದ್ಸಲ.
ಪಾತ್ರ.
ಅವರು ನಂಗೆ ನಗು ಬಂತ ಮಾಡಿ.
ಏಕೆ?
ನಾನು ಆ್ಯಕ್ಚುಲಿ ಅವ್ರು ಕುತ್ಕೊಂಡು ಮಾಡಿ ತೋರಿಸಿದ್ರು Suri sir First.
Suri sir.
So shoot ಅಂತ ಕನ್ಫರ್ಮ್ ಗೊತ್ತಲ್ವಾ, ಸೂರಿ ಸರ್ ಮೆದ್ರ ಧನಂಜಯ್ ಅವ್ರ ಕಾಲ್ ಮೇಲೆ ಕುತ್ಕೊಂಡು ಹಿಂಗ್ ಮಾಡಿ ಹಿಂಗ್ ಕುತ್ಕೊಂಡು ಹಿಂಗೆ ಒಂದು ಕಿಸ್ ಕೊಡ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಿಂಗ್ ಕೊಡ್ಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತ. ಏನ್ ಬರಲ್ವಾ ಅಂತ ಆ ಥರ ಇತ್ತು ಅವ್ರಿಗೆ. ಸೊ ನಾನು ಆ ಸಿಟ್ಟಿಗೆ ನಾನು ಕೊಡ್ತೀನಿ ಅಂತ ಹೋಗಿ ಅವ್ರಿಗೆ ಕೊಟ್ಬಿಟ್ಟಿರೋದು, ಕಿಸ್ ಮಾಡಿರೋದು. So Dhananjay was very polite. ನಾನು ಯಾವತ್ತೂ ಹೇಳ್ತೀನಿ ಅದನ್ನ ನಾನು, ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡಿದ್ರು ಸಿಚುವೇಶನ್ ಅಂತ ಅಂದರೆ, ಅವ್ರಂದ್ರು ಹೆದರ್ಬೇಡಿ, ಆರಾಮಾಗಿ ಕೂಲಾಗಿರಿ, ಏನು ಯೋಚನೆ ಮಾಡಬೇಡಿ ಅಂತ. ನಾನು ಆಯಿತು ಆಯಿತು ಅಂತ ಅಂದೆ. ಸೊ ನಮಗೆ ಪರ್ಸ್ನಲ್ ಆಗಿ ಪರಿಚಯನೂ ಇರಲಿಲ್ಲ ಅಷ್ಟೇ, ಎದುರುಗಡೆ ಸಿಕ್ಕು ಹಾಯ್ ಹಾಯ್ ಬಾಯ್ ಬಾಯ್ ಅಷ್ಟೇ ಇರೋದು. ಅದೊಂದು ಸೀನ್ ಮುಗಿಸಿದ್ವಿ. ಅಷ್ಟೊತ್ತಿಗೆ ಯಾರೂ ಮಾತಾಡ್ತಾನೆ ಇರಲಿಲ್ಲ ಅಲ್ಲಿ, ಎಲ್ಲರೂ ಸುಮ್ಮನೆ ಇದ್ರು ಅವ್ರ ಪಾಡಿಗೆ ಅವ್ರ ಪಾಡಿಗೆ ಅವರು. ಸೂರಿ ಸರ್ ಜೋರಾಗಿ ಬೈದ್ರು, ಏನ್ರೋ ಎಲ್ಲ ಸತ್ತೋದ್ರೇನು, ದಿನ ಸೈಲೆಂಟ್ ಸೈಲೆಂಟ್ ಅಂತ ಹೇಳ್ಬೇಕು, ಇವತ್ತೆಲ್ಲರೂ ಉಸಿರೇ ಬಿಡ್ತಿಲ್ಲಲ್ಲೋ ಅಂದ ತಕ್ಷಣ ಎಲ್ಲರೂ ಗುಸು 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 ಅಂತ ಶುರು ಮಾಡ್ಕೊಂಡು ಎದ್ಬಿಟ್ಟು ಹೋದ್ರು ಎಲ್ಲಾರು.
ತುಂಬಾ ಗಂಭೀರವಾಗ್ಬಿಟ್ಟಿದ್ರು ಆ ಸೀನಲ್ಲಿ.
ಸೊ ನಗು ಬಂತು, ನಕ್ಕದ್ಬಿಟ್ಟು ಬಂದ್ವಿ ಅಷ್ಟೇನೆ. ಅದು ಒನ್ ಟೇಕಲ್ಲೇ ಆಗೋಗಿರೋ ಸಿನಿಮಾ.
ಅಲ್ಲ, ಆಕ್ಚುಲಿ ಆ ಸೀನಲ್ಲಿ ಇನ್ನೊಂದು ಅಂಶ ಇದೆ, ಬಹುಶಃ ನಿಮ್ಮ ಮರ್ತಿದ್ರಿ ಅನ್ಸುತ್ತೆ. ಬಿರಿಯಾನಿ ತರಿಸಿರ್ತಾರೆ, ಬಿರಿಯಾನಿ ತಿನ್ನೋ ಸೀನು.
<laughs>
ಆದ್ರೆ ನೀವು ಬಿರಿಯಾನಿ ತಿನ್ನಂಗಿಲ್ಲ ಭಟ್ರು. ಹೆಂಗದು, ಹೆಂಗಾಯ್ತು ಆಮೇಲೆ ಅದು?
ಅದೇ ಜಾಗದಲ್ಲೇನೆ ಆ ಸೀನ್ ಅಲ್ಲ, ಆದ್ರೆ ಎರಡು ಕಾಸ್ಟ್ಯೂಮು ಬೇರೆನೆ.
ಕಾಸ್ಟ್ಯೂಮ್,
ಸೊ ಮಹೇಂದ್ ಸಿಂಹ ಅವರು ಕ್ಯಾಮ್ರಾಮನ್, ಅವ್ರಿಗೆ ಗೊತ್ತು, ಅವ್ರು ನಾನು ಫಸ್ಟ್ ಫೋಟೋ ಶೂಟ್ ಮಾಡಿದ್ದ ಅವರೇನೆ, ಅವ್ರಿಗೆ ಗೊತ್ತು ನಾನು ಭಟ್ರು ಹುಡುಗಿ ತಿನ್ನಲ್ಲ ಅಂತ.
ಕ್ಯಾಮ್ರಾಮ್ಯಾನ್, ಹೌದು.
ಇವ್ರು ಬಿರಿಯಾನಿ ತರಿಸಿದ್ದಾರೆ, ನೀವು ಇಲ್ಲ ಬಿರಿಯಾನಿ ತಿನ್ನಿ ಅಂತ ವಸಿಷ್ಠ, ನಾನು ಮತ್ತೆ ಇವರು ಧನಂಜಯ್ ಎಲ್ಲರಿಗೂ.
ಹ್ಮ್ ಹ್ಮ್
ನಾನು ಮುಖ ನೋಡ್ಕೊಂಡು ಕೂತಿದ್ದೀನಿ, ತಿನ್ನಲ್ವಾ ಅಂತ ಕೇಳಿದ್ರು ಸರ್.
ಹ್ಮ್
ಇಲ್ಲ ಸರ್ ಅಂತ ಅಂದೆ.
ಹ್ಮ್ ಹ್ಮ್
ಪೀಸೆಲ್ಲ ತೆಗ್ದಿಟ್ಬಿಟ್ಟು ತಿನ್ನಿ ಅಂದ್ರು. ಮಹೇಂದ್ ಸಿಂಹ ನಗ್ತಾ ಇದ್ದಾರೆ, ತಿನ್ನಲ್ಲ ತಿನ್ನಲ್ಲ ಅಂತ.
ಹ್ಮ್ ಹ್ಮ್
ನಾನು ಅವ್ರ ಮುಖ ನೋಡ್ತಿದ್ದೀನಿ. ಆಮೇಲೆ ತಿನ್ನಲ್ಲ ಅಂದಾಗ ಇನ್ನೇನ್ ಮಾಡೋದು ಅಂತ ಎಲ್ಲ ಫುಲ್ಲು ಅವರೊಬ್ರಿಗೆ ಕೊಟ್ಟು ಅಲ್ಲೊಂದು ಡೈಲಾಗ್ ಹೇಳ್ಸಿದ್ರು.
ಹ್ಮ್ ಹ್ಮ್
ತಿನ್ನೋ ಅಮ್ಮಂದೇ ನೆನಪಾಗೋಯ್ತು, ಬಿರಿಯಾನಿ ಎಷ್ಟು ಚೆನ್ನಾಗಿದೆ, ಅಮ್ಮನ್ ನೆನಪಾಗೋಯ್ತು.
ಹ್ಮ್ ಹ್ಮ್
ಅದಕ್ಕೆ ವಸಿಷ್ಠ ಕೇಳ್ತಾರೆ, ಚೆನ್ನಾಗಿರ್ಲಿಲ್ಲ ಅಂದ್ರೆ ಮಾಡಿದವ್ರ ಅಮ್ಮ ನೆನಪಾಗ್ತಾ ಇತ್ತು ಅಂತ.
ಕರೆಕ್ಟ್.
ಅದು ಸ್ಪಾಂಟೇನಿಯಸ್ ಆಗಿ ಅಲ್ಲಲ್ಲೇ ಕೊಟ್ಟಿರೋದು ಸೂರಿ ಸರ್ ಡೈಲಾಗ್. ಅವ್ರ ಸ್ಪೆಷಾಲಿಟಿ ಅದು ಆ್ಯಕ್ಚುಲಿ. ಅವ್ರು ಹೇಗೆ ಅಂತ ಅಂದರೆ ಸ್ಕ್ರಿಪ್ಟ್ ಹಿಡ್ಕೊಂಡು ಬಂದ್ರು ಅಲ್ಲಿ ನನಗೆ ಗೊತ್ತೇ ಇರಲಿಲ್ಲ, ಅಲ್ಲಿ ಸ್ಕ್ರಿಪ್ಟ್ ಗಿಫ್ಟ್ ಎಲ್ಲ ನಡೆಯಲ್ಲ, ಅಲ್ಲಿ ಹಿಂಗೆ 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 ಅಂತ ಎಲ್ಲದನ್ನು ಮಾಡಿಸ್ಬಿಡ್ತಾರೆ.
ಕರೆಕ್ಟ್. ಮಾಡಿಸ್ಬಿಡ್ತಾರೆ.
ಆನ್ ಸ್ಪಾಟಲ್ಲೇ ಎಲ್ಲ ಡೆವಲಪ್ ಆಗ್ಬಿಡತ್ತೆ.
ಯೂಶಲಿ ಸಿನಿಮಾ ಅಂದ ತಕ್ಷಣ ಹೀರೋಯಿನ್ಸಿಗೆ ಬಾಡಿ ಶೇಮಿಂಗ್ ಬಗ್ಗೆ ಒಂದಿಷ್ಟು ಮಾತುಗಳು ಕೇಳಿಬರ್ತವೆ. ಕೆಲವರಿಗೆ ಅಪಮಾನ ಅವಮಾನಗಳು ಎಲ್ಲ ಆಗ್ತವೆ. ಅನಿತಾ ಭಟ್ಗೆ ಈ ವಿಚಾರದಲ್ಲಿ ಏನಾದ್ರು ಆಗಿತ್ತಾ ಬಾಡಿ ಶೇಮಿಂಗ್ ವಿಚಾರ?
ಇಲ್ಲ, ಮೋಸ್ಟ್ಲಿ ಆ ಥರದ್ದೇನು ನನ್ಗೆ ನೆನಪಾಗ್ತಾ ಇಲ್ಲ. ಆಗಿತ್ತೇನೋ, ನೆನ್ಪು ಮಾಡ್ಕೋಬೇಕೇನೋ. ಅಂದರೆ ಅಷ್ಟು ಇಂಪಾರ್ಟೆಂಟ್ ಇಲ್ಲ ಅನ್ಸುತ್ತೆ ಅದು. ಬಾಡಿ ಶೇಮಿಂಗ್ ನಾನು ನೆನ್ಪಿಟ್ಕೊಂಡಿಲ್ಲ ಅಂತ ಅಂದರೆ ಅದು ಇಂಪಾರ್ಟೆಂಟ್ ಇಲ್ಲ ಅನ್ಸುತ್ತೆ.
ಅಲ್ಲ ಅನ್ಸುತ್ತೆ.
ಸೊ ನೆನಪಾಗ್ತಾ ಇಲ್ಲ ಬಾಡಿ ಶೇಮಿಂಗ್ ಆಗಿರೋಂಥದ್ದು.
ಓಕೆ. ಇಂಡಸ್ಟ್ರಿಯಲ್ಲಿ ಎಷ್ಟರ ಮಟ್ಟಿಗೆ ಮಡಿವಂತಿಕೆ ಅನ್ನೋದು ವರ್ಕ್ ಆಗುತ್ತೆ, ಅಥವಾ ಮಡಿವಂತಿಕೆ ಅನ್ನೋದು ವರ್ಕ್ ಆಗಲ್ಲ ಅಂತಂದ್ರೆ ಸಿನಿಮಾದಲ್ಲಿ ಸಸ್ಟೈನ್ ಆಗಬಹುದಾ?
ಮಡಿವಂತಿಕೆ ಅಂದರೆ ಏನು? ನಿಮ್ಮ ಇದರಲ್ಲಿ
ಇಟ್ಸ್ ಮೀನ್ ನಾನು ಸಂಸ್ಕಾರವಂತ ಕುಟುಂಬದವರು, ನಾನು ಸಿನಿಮಾಗೆ ಬಂದ್ಬಿಟ್ಟಿದ್ದೀನಿ, ನನಗೆ ಈ ಸೀನ್ ನನಗೆ ಮಾಡೋಕ್ಕಾಗಲ್ಲ.
ನಮ್ಮ ಇಷ್ಟ ಅಲ್ವಾ ಅದು. ನಾನು ನನ್ಗೆ ಮಾಡೋಕ್ಕೆ
ಸಿನಿಮಾಗೆ ಬಂದ್ಬಿಟ್ಟಿದ್ದೀರಿ, ಆಗಲ್ಲ ಅಂತಂದ್ಮೇಲೆ ಸಿನಿಮಾಗೆ ಯಾಕೆ ಬರಬೇಕು ಅನ್ನೋ ಪ್ರಶ್ನೆ.
ಚೂಸ್ ಮಾಡ್ಕೋಬಾರ್ದು ಈ ಲೈನು. ಓಕೆ, ಮಾಡ್ಕೊಂಡ್ಮೇಲೆ ಅದಕ್ಕೆ ನಾವು 100% ಕೊಡಬೇಕು. ಅದು ನನ್ನ ಅಭಿಪ್ರಾಯ. ನಾನು ಕೆಲಸ ಮಾಡ್ತಾ ಇದ್ದೀನಿ ಒಂದು ಅಂತ ಅಂದರೆ ನನಗೆ ಅದರಲ್ಲಿ ನಾನು 100% ಇನ್ವಾಲ್ವ್ ಆಗ್ತೀನಿ. ಆ ಕ್ಯಾರೆಕ್ಟರ್ಗೆ ಏನು ಬೇಕೋ ಅದನ್ನ ನಾನು ಕೊಡ್ತೀನಿ.
ಓಕೆ.
ಅದು ನನಗೆ ನನ್ನ ಕರ್ತವ್ಯ, ಅದು ನನ್ನ ಡ್ಯೂಟಿ, ಅದು ನನ್ನ ಅಭಿಪ್ರಾಯ. ಬಟ್ ಆ ಅಭಿಪ್ರಾಯನ ನಾನು ಬೇರೆಯವ್ರ ಮೇಲೆ ಹೇರೋಕ್ಕಾಗಲ್ಲ.
ಎಸ್.
ಓಕೆ, ಅವು ಅವ್ರವ್ರ ಕಂಫರ್ಟ್ ಝೋನಲ್ಲಿ ಅವ್ರವ್ರು ಇರ್ತಾರೆ. ಸೊ ಅವರಿಗೆ ಅದನ್ನ ಮಡಿವಂತಿಕೆ ಅಂತ ಹೇಳಲ್ಲ ನಾನು, ಅದನ್ನ ಕಂಫರ್ಟ್ ಝೋನ್ ಅಂತ ಹೇಳ್ತೀನಿ.
ಅಷ್ಟೆ.
ನಾನು ಕೂತ್ಕೊಂಡು ನಾನು ಕಿಸ್ಸಿಂಗ್ ಸೀನ್ ಮಾಡಿದೆ, ನಾನು ಒಂದು ಕರ್ಟನ್ ಅಡ್ಡ ಇಟ್ಕೊಂಡು ನಾನು ಫೋಟೋ ಶೂಟ್ ಮಾಡಿದೆ, ಅದಕ್ಕೆ ನೀವು ಮಾಡಲೇಬೇಕು ಅನ್ನೋ ಅಂಥದ್ದು ಇರಲ್ಲ.
ಫೋಟೋ ಶೂಟ್ ಮಾಡಿದೆ.
ಅವ್ರಿಗೆ ಕಂಫರ್ಟ್ ಇಲ್ಲ, ಮಾಡೋಕ್ಕಾಗಲ್ಲ, ಮಾಡಬೇಡಿ.
ಎಸ್, ಆಬ್ವಿಯಸ್ಲಿ.
ಬಟ್ ನನ್ನನ್ನು ಕೇಳಿದ್ರೆ ನನ್ನ ಪರ್ಸ್ನಲ್ ಒಪಿನಿಯನ್ ಅಂದರೆ ಈ ಕ್ಯಾರೆಕ್ಟರ್ ನಾನು ಒಪ್ಕೋತಾ ಇದ್ದೀನಿ. ಇವಾಗ ನಾನು ಹೇಳಿದ್ನಲ್ಲ ಶಟರ್ದು ಲೈನಲ್ಲಿ ನಾನು ಆ ಕ್ಯಾರೆಕ್ಟರ್ನ ನಾನು ಒಪ್ಕೊಂಡಿದ್ದೀನಿ.
ಕರೆಕ್ಟ್.
ಆ ಕ್ಯಾರೆಕ್ಟರ್ಗೆ ಏನೇನು ಕೊಡಬೇಕು ಅದನ್ನ ನಾನು ಕೊಡಲೇಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಸೊ ನನ್ನ ಡ್ಯೂಟಿ ಅದು. ಅದು ನನಗೆ, ನಾನು ಅಲ್ಲಿ ಅವ್ರು ಏನು ಹೇಳಿದ್ರು ನಾನು ಇಲ್ಲ ಅಂತ ಹೇಳೋ ಪ್ರಶ್ನೆನೇ ಇಲ್ಲ, ನಾನು ಮಾಡ್ತೀನಿ.
ಎಸ್. ಅದನ್ನು ಕೊಟ್ಟಿದ್ದಕ್ಕೆ ಇವತ್ತು ಆ ಪಾತ್ರ ಕಾಡೋದು ಎಲ್ಲರಿಗೂ ಅಲ್ವಾ?
ಹಾಂ, ಸೊ ನನ್ನ ಅಭಿಪ್ರಾಯ ಅದು. ಹಂಗಂತ ಅವ್ರವ್ರ ಕಂಫರ್ಟ್ ಝೋನಲ್ಲಿ ಅವ್ರವ್ರು ಇರ್ಬೋದು. ಅದಕ್ಕೆ ಮಡಿವಂತಿಕೆ ಅಂತ ಹೇಳ್ಕೊಂಡ್ರೆ ನೋ ಇಶ್ಯೂಸ್. ಬಟ್ ಅವ್ರ ಕಂಫರ್ಟ್ ಝೋನ್ ಅನ್ನೋಂಥದ್ದು ಇರತ್ತಲ್ಲ.
ಇರುತ್ತೆ, ಕರೆಕ್ಟ್. ಸಾಮಾನ್ಯವಾಗಿ ನಾಯಕಿಯರಿಗೆ 5ರಿಂದ 6 ವರ್ಷ, ಬಟ್ 7 ವರ್ಷ ಇರುತ್ತೆ. ಆದರೆ Anita Bhat ಸ್ಟಿಲ್ ಇವಾಗಲೂ ಕೂಡ ಬ್ಯಾಟಿಂಗ್ ಆಡ್ತಾನೇ ಇದ್ದಾರೆ. ಹೇಗೆ ಸಾಧ್ಯ ಆಯಿತು ಅಂತ?
<laughs> ನಾನು ಹೇಳಿದ್ನಲ್ಲ, ನಮ್ಮ ಅವಕಾಶಗಳನ್ನ ನಾವೇ ಸೃಷ್ಟಿಸ್ಕೋಬೇಕು ಅನ್ನೋ ಅಂಥದ್ದನ್ನ.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ಕೂಡ ಮೇನ್ ಲೀಡಲ್ಲೇ ಮಾತ್ರ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಇಲ್ಲ.
ಹಾಂ.
ನಂದು ಕೂಡ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗು ಕೂಡ ನಾನು ಮಾಡಿದ್ದೀನಿ, ಲೀಡ್ ರೋಲಲ್ಲೂ ಕೂಡ ಇವಾಗಲೂ ಮಾಡ್ತಾ ಇದ್ದೀನಿ ನಾನು.
ಮಾಡಿದಿರಿ. ಹೌದು, ಹೌದು. ಹ್ಮ್, ಹ್ಮ್.
ಲೀಡ್ ರೋಲ್ಸ್ ಅಂತ ಬಂದ ತಕ್ಷಣ, ಇವಾಗ ಹೀರೋಯಿನ್ ಅಂತ ಬಂದ ತಕ್ಷಣ, ಇವಾಗ ಆ ಹಿಂದಿನ ಕಾಲದೊಂದು ಇತ್ತಲ್ವಾ ಮುಂಚೆ, ಹೀರೋ ಜೊತೆನಲ್ಲಿ ಯಾರು ಪೇರ್ ಆಗ್ತಾರೆ ಅವರೇ ಹೀರೋಯಿನ್.
ಮರ ಸುತ್ತೋದು, ಹೀರೋಯಿನ್ನು, ಆ ಕಾನ್ಸೆಪ್ಟೇ ಇಲ್ಲ ಬಿಡಿ.
ಅದಿಲ್ಲ ಇವಾಗ, ಆ ಕಾನ್ಸೆಪ್ಟ್ ಇಲ್ಲ ಇವಾಗ.
ಹ್ಮ್.
ಸೊ ಇವಾಗ ಹೇಗೆ ಅಂದರೆ, ನನ್ನ ಏಜ್ಗೆ, ನನ್ನ ಲುಕ್ಗೆ ನನಗೆ ಸೂಟ್ ಆಗೋಂಥದ್ದು ಕ್ಯಾರೆಕ್ಟರ್ ಏನು ಸಿಗತ್ತೆ ನನಗೆ, ಅದನ್ನು ನಾನು ನೀಟಾಗಿ ಯೂಸ್ ಮಾಡ್ಕೋತೀನಿ ಅಂತಂದರೆ ಆ ಸಿನಿಮಾದಲ್ಲಿ ನನಗೆ ಅಂತ ಒಂದು ಸಪ್ರೇಟ್ ಆಗಿರೋಂಥ ಲೈನ್ ಇದೆ.
ಹ್ಮ್. ಕತೆ. ಹ್ಮ್. ಹ್ಮ್. ಹ್ಮ್.
ಲೈಕ್ ಇವಾಗ ನಾನು ಹೀರೋನೇ ಇದ್ದಾರೆ ಅಂತ ಅಂದ್ಕೊಳ್ಳಿ, ಅವ್ರ ಪಕ್ಕದಲ್ಲಿ ನಾನು ಹೀರೋ ನಿಂತ್ಕೊಂಡು ಹೀರೋಯಿನ್ ಆಗಿ ರೆಕಗ್ನೈಸ್ ಆಗೋದ್ರಕ್ಕಿಂತನೂ ಅದರಲ್ಲಿ ಇನ್ನೊಂದು ಬೇರೆನೇ ಯಾವುದೋ ಒಂದು ಕ್ಯಾರೆಕ್ಟರ್ ಇದೆ, ಅದಕ್ಕೆ ಅದರದ್ದೇ ಆಗಿರೋಂಥ ಒಂದು ಲೈನ್ ಇದೆ, ಸ್ಟೋರಿ ಇದೆ ಅಂತಂದರೆ ನಾನು ಆ ಕ್ಯಾರೆಕ್ಟರ್ನೇ ಚೂಸ್ ಮಾಡ್ಕೊಳ್ಳೋದು.
ಹ್ಮ್. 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 ಹ್ಮ್.
It happened ನನಗೆ ಡೇಸ್ ಆಫ್ ಪುರಪುರದಲ್ಲಿ ನನಗೆ ಅದರಲ್ಲಿ ಮೇನ್ ಲೀಡ್ ಅಂತ ಬಂದಾಗ ನನಗೆ ಹೀರೋ ಜೊತೆನಲ್ಲಿ ಇನ್ನೊಂದು ಹುಡುಗಿ ಬರ್ತಾಳೆ, ಆ ಕ್ಯಾರೆಕ್ಟ್ರ್ ನೀನು ಮಾಡು ಅಥವಾ ಈ ಕ್ಯಾರೆಕ್ಟ್ರ್ ಮಾಡ್ತೀಯಾ ಅಂತ ಕೇಳಿದಾಗ ನಾನು ಇನ್ನೊಂದು ಆಫ್ ಬಿಟ್ ಕ್ಯಾರೆಕ್ಟರ್ನೇ ಸೆಲೆಕ್ಟ್ ಮಾಡಿಕೊಂಡೆ, ಬೇಡ ನಂಗೆ ಇದೇ ಬೇಕು ಅಂತ.
ಯಾಹ್! ಹ್ಮ್. ಹ್ಮ್. ಹ್ಮ್.
ಸೊ ನಾನು ಅದನ್ನು ತೂಕ ಇರುತ್ತೆ, ನಾನು ಅದಕ್ಕೆ ಮಹತ್ವ ಕೊಡ್ತೀನಿ.
ತೂಕ ಇರುತ್ತೆ ಆ ಪಾತ್ರಕ್ಕೂ ಕೂಡ. ಯೆಸ್.
ನಾನು ನನಗೆ ಹೀರೋ ಜೊತೆನಲ್ಲಿ ಪಕ್ಕದಲ್ಲಿ ನಿಂತ್ಕೋಬೇಕು ಅನ್ನೋಂಥದ್ದು ಕ್ಯಾರೆಕ್ಟರ್ ಬೇಡ.
ಹ್ಮ್, ಹ್ಮ್, ಹ್ಮ್.
ರಮ್ಯಾ ಕೃಷ್ಣ ಅವ್ರು ಮಾಡಿದ್ರು, ಹೀರೋ ರಜನಿಕಾಂತ್ ಮುಂದೆ ಕಾಲು ಇಟ್ಕೊಂಡು ಮಾಡಿದ್ರು, ಅವ್ರು ಅದರಲ್ಲಿ ವಿಲನ್ನು.
ಓವರಾಲ್ ಫೋಕಸ್ ಆಗ್ಬೇಕು. ಹಾಂ. ಹ್ಮ್, ಹ್ಮ್, ಹ್ಮ್.
ಸೊ ನಾವು ಇವತ್ತಿಗೂ ನೆನ್ಪಿಟ್ಕೊಳ್ಳೋದು ಅವ್ರನ್ನ ಆ ಸಿನಿಮಾದಲ್ಲಿ.
ಹ್ಮ್. ಕರೆಕ್ಟ್.
ಸೊ ನನ್ಗೆ ಅದಕ್ಕೆ ನನ್ಗೆ ಮಹತ್ವ ಕೊಡ್ತೀನಿ, ಅದಕ್ಕೆ ನಾನು ಒತ್ತು ಕೊಡ್ತೀನಿ.
ಹ್ಮ್.
ಸೊ ಅದರಿಂದಾಗಿ ಅನ್ಸತ್ತೆ ಮೋಸ್ಟ್ಲಿ ನಾನು ಬೇರೆ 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 ಕ್ಯಾರೆಕ್ಟರ್ಸ್ನ ಮಾಡ್ಕೊಂಡು ಬಂದಿದ್ದೀನಿ, ಯಾವುದೋ ಒಂದಕ್ಕೆ ಸ್ಟಿಕ್ ಆನ್ ಆಗಿಲ್ಲ ನಾನು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.